ಕೆರೆ ಅಂಗಳದಲ್ಲಿರುವ ವಿವೇಕಾನಂದ ನಗರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ವಿವೇಕಾನಂದ ನಗರ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಟಿ ರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿವೇಕಾನಂದ ನಗರ ಬಡಾವಣೆಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಲ್ಲ. ಬಡಾವಣೆಯ ಪಕ್ಕದಲ್ಲಿಯೇ ಕಾವೇರಿ ಪೈಪ್ಲೈನ್ ಹೋಗಿದ್ರೂ ಕಾವೇರಿ ನೀರಿನ ವ್ಯವಸ್ಥೆ ಮಾಡಿಲ್ಲ ಅಂತ ದೂರಿದ್ರು.
ನಮ್ಮ ಮಂಡ್ಯದ ಹೃದಯ ಭಾಗದಲ್ಲಿರುವಂತಹ ವಿವೇಕಾನಂದ ನಗರ ಅನ್ನುವಂಥದ್ದು ನಿರ್ಮಾಣಗೊಂಡು ಕಳೆದ ಇಪ್ಪತ್ತೆರಡು ವರ್ಷಗಳಾಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸಹ ಇದೇ ಜಿಲ್ಲೆಯ ಇಬ್ಬರು ಮಾನ್ಯ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ, ಅಧಿಕಾರವನ್ನು ವಹಿಸ್ಕೊಂಡು ಹೋಗಿದ್ದಾರೆ. ಹಾಗೆಯೇ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಹಲವಾರು ಅಧಿಕಾರಿಗಳು, ಹಲವಾರು ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸಹ ಬಂದು ಹೋಗಿದ್ದಾರೆ. ಹಾಗೆ ಈ ವಿವೇಕಾನಂದ ನಗರಕ್ಕೆ ಒಂದು ಮೂಡಾ ವತಿಯಿಂದ ನಿವೇಶನ ಅಲಾಟ್ ಆಗಿದೆ. ಅಲ್ಲೂ ಸಹ ಕಮಿಷನರ್ಗಳು, ಅಧ್ಯಕ್ಷರು, ಅಟಾನಮಸ್ ಬಾಡಿ ಎಲ್ಲ ಬಂದು ಹೋಗಿದೆ. ಆದರೂ ಸಹ ಇದಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಯಾರೂ ಒದಗಿಸಿಲ್ಲ.
ಬಡಾವಣೆಯ ನಿವಾಸಿಗಳಾದ ಸುಮತಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೌಲಭ್ಯಗಳನ್ನು ಕಲ್ಪಿಸದ ಹಿನ್ನೆಲೆಯಲ್ಲಿ ಮತದಾನ ಬಹಿಷ್ಕರಿಸುವ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಆದರೆ ಅಂದಿನ ಜಿಲ್ಲಾಧಿಕಾರಿ ಗೋಪಾಲಕೃಷ್ಣ ಅವರು ಮೂಲ ಸೌಕರ್ಯ ಕಲ್ಪಿಸುವುದಾಗಿ ತಿಳಿಸಿ ಮತದಾನ ಬಹಿಷ್ಕರಿಸದಂತೆ ಮನವೊಲಿಸಿದಂತಹ ಹಿನ್ನೆಲೆಯಲ್ಲಿ ಮತದಾನ ಬಹಿಷ್ಕಾರವನ್ನ ಕೈಬಿಡಲಾಯಿತು. ಆದರೆ ಇಂದಿಗೂ ಯಾವುದೇ ಸೌಕರ್ಯ ಕಲ್ಪಿಸದ ಹಿನ್ನೆಲೆಯಲ್ಲಿ ಮತ್ತೆ ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದು, ಇದರಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದರು.
ಸಾಧಾರಣ ಒಂದು ಹದಿನೈದು ವರ್ಷ ಆಯಿತು ಮನೆ ಕಟ್ಕೊಂಡು. ಹಿರಿಯರೆಲ್ಲ ಹೇಳೋ ಪ್ರಕಾರ ಇಪ್ಪತ್ತು ವರ್ಷದಿಂದನೂ ಏನೂ ಇಲ್ಲ. ನಾವು ಬಂದಿರೋದು ಹದಿನೈದು ವರ್ಷದಿಂದ. ಹದಿನೈದು ವರ್ಷ ಆಯಿತು ನಮಗೆ. ಒಂದು ರಸ್ತೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಆಯಿತಾ, ಒಳ ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಮತ್ತು ಬೀದಿ ಲೈಟ್ಗಳಿಲ್ಲ. ಹೆಂಗೆ ಹೆಂಗೆ ಬದುಕ್ತಾ ಇದ್ದೀವಿ ಅಂದರೆ ನಾವು ಕಾಡು ಜನರಕ್ಕಿಂತ ಕಡೆಗೆ ಬದುಕ್ತಾ ಇದ್ದೀವಿ. ಕಾಡು ಜನರಿಗೆ ರೋಡ್ ಮಾಡಿಕೊಟ್ಟಿದ್ದಾರೆ, ನಮ್ಗೆ ರೋಡ್ ಮಾಡಿಕೊಟ್ಟಿಲ್ಲ. ಎಷ್ಟು ಅನುಭವಿಸ್ತಾ ಇದ್ದೀವಿ ಅಂದರೆ ತೊಂದರೆನ ನಾವು ಹೇಳಕ್ ತೀರದು. ನಾವು ಹೋದ ಸಲ ಪಾಪ ಡಿ ಸಿ ಸಾಹೇಬರು ಬಂದರು, ಮತ ಬಹಿಷ್ಕಾರ ಮಾಡಿದ್ವಿ ನಾವು. ಯಾಕೆ ನೀವು ಮತ ಬಹಿಷ್ಕಾರ ಮಾಡ್ತಾಯಿದ್ದೀರಿ, ನಾವೆಲ್ಲ ಬಂದ್ಬಿಟ್ಟು ನಿಮ್ಗೆ ಎಲ್ಲ ಸಹಕರಿಸ್ತೀವಿ, ನೀವು ವಾಪಸ್ ತಗೋಬೇಕು, ನಿಮ್ಮ ಕಷ್ಟ ಏನು ಬಂದು ಅಂತ ಕೇಳಿದ್ರು. ನಾವೆಲ್ಲನೂ ಸರಿ ಮಾಡಿಕೊಡ್ತೀವಿ, ಮತ ವಾಪಸ್ ಮತ ಬಹಿಷ್ಕಾರನ ನೀವು ವಾಪಸ್ ತಗೋಬೇಕು ಅಂತ ಅಂತಂದರು. ಆಯಿತು ಆಯ್ತು ಅಂತ ಮನವೊಲಿಸಿದ್ರು ನಮ್ಮನ್ನ. ಎಲ್ಲ ಅಧಿಕಾರಿಗಳು ಬರ್ತಾರೆ, ಮನವೊಲಿಸ್ತಾರೆ, ಹೋಯ್ತಾರೆ ಅಷ್ಟೇ. ಯಾರು ಬಂದೂ ನಮ್ಮ ಕಷ್ಟ ಮಾತ್ರ ಪರಿಹಾರ ಮಾಡಿಲ್ಲ. ಹದಿನೈದು ವರ್ಷ ಆಗೈತೆ ನೋಡಿ, ಇದುವರೆಗೂ ಕಷ್ಟ ಪರಿಹಾರ ಮಾಡಿಲ್ಲ. ಆಮೇಲೆ ಖಾಲಿ ಜಾಗ ಅಂತ ನಾಯಿಗಳು ಸತ್ತೋದ್ರೆ ತಂದು ಹಾಕೋದು ನಮ್ಮ ಕೆರೆ ಏರಿಯಕ್ಕೆ, ದನಗಳು ಸತ್ತೋದ್ರೆ ಕೆರೆ ಏರಿಕೆ. ಸತ್ತೋಗಿರೋ ಬಾಡಿ ಬಿಟ್ಬಿಟ್ಟು ಪ್ರತಿಯೊಂದು ಬಂದು ನೋಡಿ ಸರ್, ಎಲ್ಲರೂ ಪ್ರತಿಯೊಂದು ತಂದು ಹಾಕೋದೇ ನಮ್ಮ ಕೆರೆ ಏರಿಯಾಗೆ. ತಿರ್ಗಾಡೋಕ್ಕಾಗಲ್ಲ. ಬೀದಿ ನಾಯಿಗಳ ಐದು ಗಂಟೆ ಮೇಲೆ ಯಾರು ಹೆಂಗಸರು ಮಕ್ಕಳು ಯಾರೂ ತಿರ್ಗಾಡೋಕ್ಕಾಗಲ್ಲ, ಕಚ್ಚೋದು ಮಕ್ಳುಗಳಿಗೆಲ್ಲ ಕಚ್ತವೆ, ವಿಪರೀತ ಬೀದಿ ನಾಯಿ. ಅದಕ್ಕೆ ನಾವೆಲ್ಲ ಸೇರ್ಕೊಬಿಟ್ಟು ನಮ್ಮ ಅಧ್ಯಕ್ಷರು ಇಲ್ಲಿರೋರೆಲ್ಲ ಹಿರಿಯರೆಲ್ಲ ಸೇರ್ಕೊಬಿಟ್ಟು ಮತ್ತೆ ನಾವು ಈ ಸಲ ಮತ ಬಹಿಷ್ಕಾರ ಮಾಡೋಣ, ಈ ಮತ ಬಹಿಷ್ಕಾರ ಮಾಡೋದ್ರಿಂದ ನಮಗೇನಾರು ಪರಿಹಾರ ಸಿಗ್ಬೋದೇನೋ ಅಂದ್ಕೊಂಡು ನಾವು ಮತ್ತೆ ಮತ ಬಹಿಷ್ಕಾರ ಮಾಡೋಕ್ಕೆ ರೆಡಿಯಾಗಿದ್ದೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ಬಡಾವಣೆಯ ನಿವಾಸಿಗಳಾದ ಶಿವಕುಮಾರ್, ಶಿವರಾಮು, ರಾಜು ಗುಣಶೇಖರ್, ಚಂದ್ರಶೇಖರ್ ಉಪಸ್ಥಿತರಿದ್ದರು.